ವಿಧಾನಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಸರ್ ಅವರೇ, ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಗ್ರಾಮದ ಪ್ರಥಮ ಪ್ರಜೆ ನರಿಂಗಾನ್ ನವಾಜ್ ನರಿಂಗಾನ್ರವರೇ, ಅದೇ ರೀತಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಂತಹ ಮೊಣಕಣವರೇ, ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಈ ಶಿಲ ಅಂಗನವಾಡಿ ಟೀಚರ್ಸ್ಗಳ ಹಿರಿಯರ ನೇತೃತ್ವದ ಮುಬಿನಾ ಮುಬಿನಾ ಮೇಡಮ್ರವರೇ, ಅದೇ ರೀತಿ ನಮ್ಮ ಪಂಚಾಯತ್ ಸರ್ ಅಂತ ಸದಸ್ಯರಂತ ಮುರಳೀಧರ್ ಶೆಟ್ಟರವರೇ, ನನಗೆ ನಮ್ಮ ಚೆನ್ನಘಟ್ಟ ಅಂಗನವಾಡಿ ಟೀಚರ್ ಅಂತ ಅಶ್ವಿನ್ ರೈ ಅವರೇ, ನಮ್ಮ ಪಂಚಾಯತ್ ಸದಸ್ಯರಂತ ಈ ವಾರ್ಡ್ನ ಸದಸ್ಯರಂತ ಸುನಿತಾ ಡಿಸೋದರವರೇ, ಇದಕ್ಕೆ ಸಹಕಾರ ಕೊಟ್ಟುಕೊಂಡು ಕಟ್ಟಡ ಸಹಕಾರ ಕೊಟ್ಟುಕೊಂಡು ಇದುವರೆಗೆ ನಮ್ಮನ್ನು ಸಲಹಿದಂತಹ ಇನಾಸ್ ಡಿಸೋಜರವರೇ, ಹರೇಕಳ ಮಾಜಿ ಅಧ್ಯಕ್ಷರಂತ ಬದ್ರುದ್ದೀನ್ ರವರೇ, ನಮ್ಮ ನರಿಂಗಾನದ ಹಿರಿಯ ಗ್ರಾಮ ಪಂಚಾಯತ್ ಸದಸ್ಯರಂತ ಸೇಕಬ್ಬರವರೇ, ನಮ್ಮ ಈಗಾಗಲೇ ಈ ಒಂದು ನಿವೇಶನವನ್ನು ಮೂರು ಸೆನ್ಸ್ ಅಂತೇಳಿ ಅರವತ್ತ ಎಂಟು ಸೆನ್ಸ್ ಸ್ಥಳದಲ್ಲಿ ಕಟ್ಟಾಗದೆ ಐದು ಸೆನ್ಸ್ ಕೊಡ್ತೇವೆ ಅಂತೇಳಿ ಪುನಃ ಅವರ ಅಕ್ಕಂದಿರನ್ನು ಭಾವಂದಿರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ತಾಯಿಯ ಮುಖಾಂತರ ತಂದೆ ತನ್ ತನ್ನ ತಂದೆಯ ದೀರ್ಘ ಒಂದು ಆಸೆ ಏನಿತ್ತು ಅವರ ಜೀವನದಲ್ಲಿ ಅದನ್ನು ಅವರ ಮರಣಾನಂತರ ಸಾಕಾರಗೊಳಿಸಿದಂತಹ ಅವರ ಹಿರಿಯ ಮಗ ಬಶೀರ್ ಅಗಲ್ತಬೆಟ್ಟವರು ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಂಡು, ಮಾನ್ಯ ಸಭಾಧ್ಯಕ್ಷರೇ, ಈ ಕಾಣ್ತಕ್ಕಂಥ ಈ ತೋಟ ಬಹುಶಃ ಒಂದು ಐದಾರು ಕ್ವಿಂಟಾಲು ದಿನಸಿ ಅಂಗಡಿಯಲ್ಲಿ ವಾರಕ್ಕೆ ಖರ್ಚಾಗ್ತಾ ಇತ್ತು ನಮಗೆಲ್ಲ. ನಾವು ಹನೀಫ್ ಶೈನ್ ಹಾರ್ಡ್ವೇರ್ನವರೆಲ್ಲ ನಮ್ಮ ತ ತಂದೆ ತಾಯಂದಿರು ಇಲ್ಲಿಂದ ದಿನಸಿ ಅಂಗ್ ಸಾಮಾನು ಕೊಂಡು ನಮ್ಮನ್ನು ದೊಡ್ಡದು ಮಾಡಿದ್ದು. ಅಷ್ಟು ದೊಡ್ಡ ಅಂಗಡಿ ಚೆನ್ನಘಟ್ಟ ವಠಾರದಲ್ಲಿತ್ತು. ಆ ಸಂದರ್ಭದಲ್ಲಿ ಮೂವತ್ತು ನಲವತ್ತು ವರ್ಷಗಳ ಮುಂಚೆ ಇಲ್ಲಿ ಚೆನ್ನಘಟ್ಟ ಅಂಗನವಾಡಿ ಇಲ್ಲಿ ಇತ್ತು. ನಮ್ಮ ಶಾಂತಿ ಡಿಸೋಜರ್ ಅವರು ಈಗ ಹಲವಾರು ಸಾರಿ ಪಂಚಾಯತ್ ಸದಸ್ಯರಾಗಿದ್ದ, ಅಧ್ಯಕ್ಷರ ವಾರ್ಡ್ನ ಸದಸ್ಯರಾಗಿದ್ದಾರೆ. ಅವರು ಪ್ರಾಥಮಿಕವಾಗಿ ಇಲ್ಲಿಯೇ ಕಲ್ತದ್ದು, ಇದೇ ಚೆನ್ನಘಟ್ಟ ಅಂಗನವಾಡಿಯಲ್ಲಿ ಶಾಂತಿ ಡಿಸೋಜರ್ ಅವರು. ಆ ಅಂಗನವಾಡಿ ನಿವೇಶನ ಹೀಗೆ ಎಲ್ಲರೂ ಸಹಕಾರ ಕೊಟ್ಟುಕೊಂಡು ರಾಜೇಶ್ ಡಿಸೋಜರ್ ಅವರ ಮನೆಗೆ ಶಿಫ್ಟ್ ಆಯಿತು. ತದನಂತರ ಅಬ್ದುಲ್ ರೆಹಮಾನ್ ರವರ ಅಂಗಡಿಗೆ ಶಿಫ್ಟ್ ಆಯಿತು. ತದನಂತರ ತುಂಬ ವರ್ಷಗಳ ಕಾಲ ಅಲ್ಪೂಸ್ ಡಿಸೋಜರ್ ಅವರ ಮನೆಗೆ ಶಿಫ್ಟ್ ಆಯಿತು. ತದನಂತರ ರಾಮ ಡಿ ರಾಮಣ್ಣ ಶೆಟ್ಟಿ ಅವರೊಂದು ಎರಡು ಪ್ರದೇಶದಲ್ಲಿ ಸ್ಥಳ ತೋರಿಸಿದ್ರು. ತದನಂತರ ಈಗ ತುಂಬ ವರ್ಷಗಳ ನಂತರ ಇನಾಸ್ ಡಿಸೋಜರ್ ಅವರು ಅದಕ್ಕೆ ಅವಕಾಶ ಕೊಟ್ಟು ಒಂದು ನೆಲೆ ನಿಂತಿದೆ. ಇಷ್ಟೆಲ್ಲ ಸ್ಥಾನ ಪಲ್ಲಟವಾಗುವಾಗ ಅದಕ್ಕೆ ಅಂಗನವಾಡಿ ಟೀಚರ್ ಆಗಿ ಶ್ರೀಮತಿ ಅಶ್ವಿನಿ ಎಂ ರೈ ಅವರು ಅವರು ಕೂಡ ಸ್ಥಾನ ಪಲ್ಲಟ ಮಾಡ್ತಾ ಇದ್ದರು. ಆದರೂ ನಮ್ಮೊಟ್ಟಿಗೆ ಸಹಕಾರ ಮಾಡಿಕೊಂಡು ಇಷ್ಟರವರೆಗೂ ಇದ್ದಾರೆ. ಅದೇ ರೀತಿ ಅಂಥ ಒಂದು ಅಂಗನವಾಡಿಗೆ ನಮಗೆ ಹಲವಾರು ಸಾರಿ ಚುನಾವಣೆ ಬರುವಾಗೆಲ್ಲ ನಮ್ಮ ಮಾಜಿ ಅಧ್ಯಕ್ಷರಂತ ಅಬ್ದುಲ್ ರವರನ್ನು ನಮ್ಮನ್ನೆಲ್ಲ ಕರ್ಕೊಂಡು ತರಾಟೆಗೆ ತೆಗೆದುಕೊಂಡದ್ದುಂಟು ಇಬ್ರಾಹಿಂ ಹಾಜಿಯವರು. ನೀವೊಂದು ಚೆನ್ನಕಟ್ಟ ಅಂಗಡಿಯನ್ನು ಇಲ್ಲಿ ನೆಲ್ ನಿಲ್ಲಿಸ್ಲಿಕ್ಕೆ ಆಗುದಿದ್ರೆ ನಾವು ಚುನಾವಣಾ ಬಹಿಷ್ಕಾರ ಆಗ್ತೇವೆ ಅಂತೇಳಿ ಇಬ್ರಾಹಿಂ ಹಾಜಿಯವರೊಂದು ಮೀಟಿಂಗ್ ಮಾಡಿದ್ದಾರೆ ಇಲ್ಲಿ. ಅಂತ ಇಬ್ರಾಹಿಂ ಹಾಜಿಯವರು ಅವರ ಅಕಾಲಿಕ ಮರಣದ ನಂತರ ಈಗ ಸ್ವಲ್ಪ ಡಾಕ್ಯುಮೆಂಟ್ಗೆಲ್ಲ ಸ್ವಲ್ಪ ಕಷ್ಟ ಆಯಿತು, ಅವರ ಹೆಸರಲ್ಲಿತ್ತು. ಅವರ ಹೆಂಡತಿ ಮತ್ತು ಮಕ್ಕಳ ಹೆಸರಿಗೆಲ್ಲ ನಾವು ತಂದು ಅದನ್ನು ಏಳುವರೆ ಸೆನ್ಸ್ ಕಟ್ ಮಾಡಿ ಈಗ ನಿವೇಶನ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಶಿಶು ಅಭಿವೃದ್ಧಿ ಇಲಾಖೆ ಮುಖಾಂತರ ಹಸ್ತಾಂತರ ಆಗಿ ಡಾಕ್ಯುಮೆಂಟ್ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಈಗ ಬಂದಿದೆ. ಈಗ ನಮಗೆ ಸಹ ಸನ್ಮಾನ್ಯ ಸಭಾಧ್ಯಕ್ಷರ ಸಹಕಾರದಿಂದ ಇಲಾಖೆಯಿಂದಲೂ ಮತ್ತು ಗೌರವ ಸಭಾಧ್ಯಕ್ಷರ ಅನುದಾನದಿಂದಲೂ ನಮಗೆ ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಅವಕಾಶ ಅವಶ್ಯಕತೆಯ ಒಂದು ಗ್ರಾಂಟ್ ಕೂಡ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಮನೆಯವರನ್ನು ಪ್ರಸ ಪ್ರಥಮವಾಗಿ ಅಭಿನಂದಿಸುತ್ತಾ, ಅದೇ ರೀತಿ ಈಗ ಏಳುವರೆ ಸೆನ್ಸ್ ಸ್ಥಳವನ್ನು ಕೊಟ್ಟು ನಮಗೆ ತುಂಬ ಹೃದಯದಿಂದ ಸಹಕಾರವನ್ನು ಕೊಟ್ಟಂಥ ಇಬ್ರಾಹಿಂ ಹಾಜಿ ಅವರ ಕುಟುಂಬವನ್ನು ಮತ್ತೊಮ್ಮೆ ಅಭಿನಂದಿಸುತ್ತಾ, ಈ ಕಾರ್ಯ ಇದಕ್ಕಾಗಿ ಹೋರಾಟ ಮಾಡಿದಂತಹ ಹಲವಾರು ಈಗ ಉಸ್ಮಾನ್ ಅಗಲ್ತ ಭಟ್ರವರು, ಅಬ್ದುಲ್ಲಾ ಕೊಡಂಚಿಲ್ರವರು, ಅಬೂಬಕರ್ ಆಳ್ವರ ಭಟ್ರವರು, ಈಗೆಲ್ಲವರು ಜ ನಮ್ಮ ಮರಿಕಳ ಜನರಲ್ ಬಾಡಿ ಸಭೆ ಆಗ್ತಾ ಉಂಟು, ಅವರು ಇಲ್ಲಿ ಇಲ್ಲ, ಆಗೆಲ್ಲ ಬಂದಿದ್ರು. ಅವರನ್ನೆಲ್ಲ ನೆನೆಸ್ಕೊಂಡು ಇನಾಸ್ ಡಿಸೋಜರವರಿಗೆ ಮತ್ತೊಮ್ಮೆ thanks ಹೇಳಿಕೊಂಡು ಈ ಕಾರ್ಯಕ್ರಮ ಬಂದಂಥ ಜನಾಬ Haji doctor U T K U T Khader sir ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ನಮ್ಮ ಗ್ರಾ ಈ ಎಲ್ಲ ಕಾರ್ಯಕ್ರಮಗಳಿಗೂ ಮಾರ್ಗದರ್ಶಿಯಾಗಿ ಒಂದು ನರಿಂಗಾನದ ಪಿಲಿ ಅಂತ ಹೇಳ್ಬೋದು ಸನ್ಮಾನ್ಯ ನವಾಜ್ ನರಿಂಗಾನ್ರವರು. ಎಲ್ಲದಕ್ಕೂ ಒನ್ ಟೂ ತ್ರೀ ಬೇರೆ ವಿಚಾರ ಇಲ್ಲ, ಎಲ್ಲದಕ್ಕೂ ಎದೆ ಕೊಟ್ಟುಕೊಂಡು ನಮಗೆ ಸಹಕಾರವನ್ನು ಕೊಡ್ತಕ್ಕಂಥ ನವಾಜ್ ನರಿಂಗಾನ್ರವರು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಆ ಬೆಳಿಗ್ಗೆ ತುಂಬ ಹೊತ್ತಾಗಿ ಬಂದು ಅಧಿಕಾರಿಗಳು ಆಗಮಿಸಿದ ಮುವಿನ ಮೇಡಮ್ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿ ಹಿರಿಯರು ನಮ್ಮ ಹತ್ತಿರದ ರಿಲೇಷನ್ ಆದಂತಹ ಮಲರ್ ಮೋಣಾಕಣ್ಣವರು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಹಿರಿಯ ಸದಸ್ಯರಾದಂತಹ ಶೇಖಬ್ ನರಿಂಗಾನ್ರವರು, ಅಬ್ದುಲ್ ರಹಿಮಾನ್ ಸರ್ ಅವರು, ಅದೇ ರೀತಿ ಸುನಿತಾ ಡಿಸೋಜರವರು, ಎಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಅಬ್ದುಲ್ ಬಶೀರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಹರೇಕಳ ಪಂಚಾಯತ್ ಮಾಜಿ ಅಧ್ಯಕ್ಷರಾದಂತಹ ಬದರುದ್ದೀನ್ ಅವರನ್ನು ಕೂಡ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಂತಹ ಪದ್ಮನಾಭ ನರಿಂಗಾನ್ರವರು, ಚಂದ್ರು ಕಟತಾಡಿಯವರು, ಅದೇ ಶ್ರೀವನ್ ಡಿಸೋಜ, ನವೀನ್ ಡಿಸೋಜ ಎಲ್ಲರನ್ನು ಕೂಡ ಒಂದೇ ಸ್ವಾಗತಿಸುತ್ತಾ, ನಮ್ಮ ನವಾಜ್ ನರಿಂಗಾನ್ರವರ ಫ್ರೆಂಡ್ಸ್ ಕೂಡ ನಮ್ಮ ನಾಯಕರುಗಳು ಬಂದಿದ್ದಾರೆ, ತಾವು ಕೂಡ ಬನ್ನಿ, ಅವರನ್ನು ಕೂಡ ಎಲ್ಲರನ್ನು ಕೂಡ ಈ ಕಾರ್ಯಕ್ರಮ ಸ್ವಾಗತಿಸಿದ. ಬೆಳಿಗ್ಗೆ ಎಂಟು ಗಂಟೆಗೆ ಬಂದ್ರೆ ರಾತ್ರಿ ಹತ್ತು ಗಂಟೆಗೆ ಹೋಗುದು, ನಮ್ಮನ್ನೆಲ್ಲ ಸೇರಿಸಿ ಆಟ ಆಡಿ ಇಲ್ಲಿಯೇ ಸೋಜಿ ಮಾಡಿ ಇಲ್ಲಿಯೇ ಊಟ ಮಾಡಿ ಎಲ್ಲ ಹೋಗ್ತಾ ಇದ್ದದ್ದು. ಈಗ ಮಾತ್ರ ಐದು ವರ್ಷದಲ್ಲಿ. ಹೌದೌದು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಅದೇ ರೀತಿ ಕಾರ್ಯಕ್ರಮದ ಬ ಮಿತ್ರರನ್ನು, ಮಾಧ್ಯಮ ಮಿತ್ರರನ್ನು ಎಲ್ಲರನ್ನು ಸ್ವಾಗತಿಸಿಕೊಂಡು, ಅದೇ ರೀತಿ ಈ ಅಂಗನವಾಡಿಯ ಸುಂದರ ಪೂಜಾರಿ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇವೆ. ಬನ್ನಿ.
ನರಿಂಗಾನ ಗ್ರಾಮ ಪಂಚಾಯಿತಿಯ ಚನ್ನಕಟ್ಟ ಪ್ರದೇಶದಲ್ಲಿ ಇವತ್ತು ನೂತನವಾದ ಅಂಗನವಾಡಿ ಕಟ್ಟಡಕ್ಕೆ ಶಿಲಾನ್ಯಾಸಗೈಯುವ ಸಂದರ್ಭದಲ್ಲಿ ನಮ್ಮ ಜೊತೆ ಉಪಸ್ಥಿತರುವಂತಹ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂಥ ಸಮಿತ ನವಾಜ್ ನರಿಂಗಾನ್ರವರೇ, ಮಂಗಳೂರು ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷರು ಗೌರವಂತ ಪಾವೂರ್ ಮೋನಾಕನವರೇ, ಪಂಚಾಯತ್ನ ಸದಸ್ಯರಾದ ಅಬ್ದುಲ್ ರೆಹಮಾನ್ ಅವರೇ, ಸಮಿತ ಶೇಖಬ್ಬರ್ ಅವರೇ, ಅದೇ ರೀತಿ ಈ ಒಂದು ವಾರ್ಡ್ನ ಎಮ್ ಎಲ್ ಎ ಆಗಿರುವಂಥ ಲತೀಫ್ರವರೇ, ಅದೇ ರೀತಿ ಈ ಒಂದು ಸ್ಥಳಾವಕಾಶ ಮಾಡಿಕೊಟ್ಟಂಥ ನಮ್ಮ ಗದಂತ ಬಶೀರ್ ಅವರೇ, ಅಂಗನವಾಡಿ ಇಲಾಖೆಯ ಅಧಿಕಾರಿಯಾದಂಥ ಮುಬೀನರವರೇ, ಈ ಇಲಾಖೆಯಲ್ಲಿ ಬಹುಶಃ ಇಲ್ಲಿ ಶಿಕ್ಷಕಿಯಾದಂಥ ಅಶ್ವಿನ್ ರೈ ಅವರೇ, ಮೆಂಬರ್ ಆದಂಥ ಸುನೀತಾರವರೇ, ಇಲ್ಲಿಯ ತನಕ ಸ್ಥಳಾವಕಾಶ ಅವಕಾಶ ಎನ್ ಎಸ್ ಡಿಸೋಸ್ರವರೇ, ಸುಂದರ್ ಪೂಜಾರಿ ಅವರೇ, ಬದ್ರುದ್ದೀನ್ ಅವರೇ, ಮುರಳಿ ಶೆಟ್ಟಿರವರೇ, ಎಲ್ಲ ನಮ್ಮ ಹಿರಿಯ ಕಿರಿಯರೇ, ಮುಂದಿರುವ ಈ ಊರಿನ ಗಣ್ಯ ಅತಿಥಿಗಳೇ, ತಾಯಂದಿರಿಗೆ, ವಿದ್ಯಾರ್ಥಿಗಳೇ ಹಾಗೂ ಪೋಷಕ ಇಲಾಖೆ ಅಧಿಕಾರಿ ವರ್ಗದವರೇ, ನಾನು ಪ್ರಪ್ರಥಮವಾಗಿ ಅವತ್ತು ಪ್ರಾರಂಭ ಮಾಡಿದಂಥ ಅಂಗನವಾಡಿ ಶಾಲೆಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕೆಲಸ ಆ ಒಂದು ಸ್ಥಳಾವಕಾಶ ಮಾಡಿಕೊಟ್ಟಂಥ ಈ ಊರಿನ ಎಲ್ಲ ಹಿರಿಯರನ್ನು ನಾನು ವಿಶೇಷವಾಗಿ ಅಭಿನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸೊ ಚೆನ್ನಕಟ್ಟ ಅಂತ ಪ್ರದೇಶದಲ್ಲಿ ಮೂವತ್ತು ವರ್ಷಗಳ ಹಿಂದೆ ಕೂಡ ಒಂದು ಅಂಗನವಾಡಿ ಬರಬೇಕಾದ್ರೆ ಶಿಕ್ಷಣಕ್ಕೆ ಸಂಬಂಧತೆ ಎಷ್ಟು ಮಹತ್ವ ಇತ್ತು ಅಂತ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಅದಕ್ಕಾಗಿ ನಿಮ್ಮ ಮಕ್ಕಳನ್ನು ಬಹುಶಃ ಈ ಒಂದು ಅಂಗನವಾಡಿ ಶಾಲೆ ಕಲಿಸುವ ಮುಖಾಂತರ ಭವಿಷ್ಯ ದಿನಗಳಲ್ಲಿ ಅವರು ನಿಮ್ಮ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ದೇಶ ಸಂಪತ್ತಾಗಿ ಮಾರ್ಪಾಡುವಂಥ ಶಿಕ್ಷಣವನ್ನು ಪ್ರಾರಂಭದಿಂದಲೇ ಈ ಅಂಗನವಾಡಿ ಕೇಂದ್ರದಲ್ಲಿ ಸಿಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಅದರ ಜೊತೆಯಲ್ಲಿ ಮಕ್ಕಳಿಗೆ ಬಹುಶಃ ಇವತ್ತು ಊಟ ಮತ್ತು ಇನ್ನಿತರ ಪೌಷ್ಟಿಕಾಂಶ ಕೂಡ ವ್ಯವಸ್ಥೆ ಕೂಡ ಇವತ್ತು ನಾವು ಅಂಗನವಾಡಿಯಲ್ಲಿ ಮಾಡ್ತಾ ಇವತ್ತು ಇದ್ದೇವೆ. ಬಹುಶಃ ನಮ್ಮ ತಾಯಂದಿರು ಕೂಡ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಆದ ಕಾರಣ ಅಂಗನವಾಡಿ ಅಂತೇಳಿ ಬರೇ ಮಕ್ಕಳು ಬಂದು ಹೋಗುವಂಥ ಅಂಗನ ಕೇಂದ್ರ ಅಲ್ಲ, ಇಲ್ಲಿಯ ಟೀಚರ್ನವರು ಈ ಒಂದು ಪ್ರದೇಶದ ಎಲ್ಲ ತಾಯಂದಿರ ಮತ್ತು ಮಕ್ಕಳ ಆ ವಿಶೇಷವಾದ ಒಂದು ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ತಮ್ಮದೇ ಆದ ಶ್ರಮ ಇವತ್ತು ಕೊಡ್ತಾ ಇದ್ದ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಅವತ್ತು ಎಲ್ಲ ಶಿಕ್ಷಕ ವರ್ಗದವರು, ಅಂಗನವಾಡಿ ಟೀಚರ್ ಸಹ ಸಹಕಾರವನ್ನು ಅಭಿನಂದನೆ ಸಲ್ಲಿಸಿ, ಇದೀಗ ಒಂದು ಶಾಶ್ವತ ಕಟ್ಟಡಕ್ಕೆ ಬಹಳಷ್ಟು ದಿನಗಳಿಂದ ಬೇಡಿಕೆ ಇತ್ತು. ಅದಕ್ಕೆ ಬಹುಶಃ ಇವತ್ತು ನಮ್ಮ ಇಬ್ರಾಹಿಂ ಹಾಜಿ ಅವರ ಮಗನಾಗಿರುವಂಥ ಬಶೀರ್ ಅವರು ಎಲ್ಲರ ಸಹಕಾರ ಪಡೆದು, ಕುಟುಂಬ ಸಹಕಾರ ಪಡೆದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕಾಗಿ ಬಶೀರ್ ಮತ್ತು ಅವರ ಕುಟುಂಬಸ್ಥರಿಗೆ ಎಲ್ಲರ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಲ್ಲಿ ಆದಷ್ಟು ಬೇಗನೆ ಅತ್ಯುತ್ತಮವಾದ ಒಂದು ಅಂಗನವಾಡಿ ಕೇಂದ್ರ ಆಗಿ ಇವತ್ತು ಪರಿವರ್ತನೆ ಇವತ್ತು ಆಗಲಿ. ಬಹುಶಃ ಇಲ್ಲಿ ಅಂಗನವಾಡಿ ಜೊತೆಯಲ್ಲಿ ನೀವು ಕಟ್ಟುವಾಗ ಸ್ವಲ್ಪ ಚೆನ್ನಾಗಿ ಕಟ್ಟಿ, ಇಲ್ಲಿ ನಾವು ಇಂಗ್ಲೀಷ್ ಮೀಡಿಯಂ ಕೂಡ ಪ್ರಾರಂಭ ಮಾಡಲಿಕ್ಕೆ ಆಗ್ತದೆ ನರ್ಸರಿ ಶಾಲೆಯನ್ನು ಫ್ಯೂ ಅಲ್ಲ, ಈಗಲೇ ಈಗಲೇ ಕೂಡ ಅಂಗನವಾಡಿಯಲ್ಲಿ ಇಂಗ್ಲೀಷ್ ಅಂಗನವಾಡಿ ಕೂಡ ಪ್ರಾರಂಭ ಆಗ್ತದೆ. ಮತ್ತೆ ಸ್ವಲ್ಪ ಸವಲತ್ತು ಹೆಚ್ಚು ಬೇಕು. ಸೊ ನೀವು ಕಟ್ಟುವಾಗ ಸ್ವಲ್ಪ ಉತ್ತಮವಾಗಿ ಅದನ್ನು ಕಟ್ಟುವಂಥ ವ್ಯವಸ್ಥೆ ತಾವು ಮಾಡಬೇಕಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ಆದಷ್ಟು ಬೇಗನೆ ಕೇಂದ್ರ ಬರಲಿ, ಅದರ ಮುಖಾಂತರ ಇಲ್ಲಿ ಕಲಿಯುವ ವಿದ್ಯಾರ್ಥಿ ವಿದ್ಯಾರ್ಥಿನ ಮುಂದಿನ ಹತ್ತು ಹನ್ನೆರಡು ವರ್ಷದಲ್ಲಿ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಕಲ್ಪನೆ ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಇದರ ಆಸಕ್ತಿ ವಹಿಸಿದಂಥ ಇಲಾಖೆ ಅಧಿಕಾರಿಯಾಗಿ ನಮ್ಮ ಮುಬೇನ ಇರಲಿ, ಅದೇ ರೀತಿ ನಮ್ಮ ಅಶ್ವಿನಿ ರೈ ಇರಲಿ, ಅವರ ಸಹಾಯಕರಿರಲಿ, ಇಲಾಖೆಯ ಅಧಿಕಾರಿ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೂ ಶುಭಾಶಯ ಸಲ್ಲಿಸ್ತೇನೆ. ಆ್ಯಕ್ಚುಲಿ ಸಿಗಬೇಕಿತ್ತು, ಮಾರ್ಕ್ ಇತ್ತು, ಅವ್ರು ಬೇಕು ಬೇಕಂದ್ರೆ ಮಿಸ್ ಮಾಡಿದ್ರು. ಹದಿಮೂರು ವರ್ಷ ಹೋರಾಟ ಮಾಡಿದ್ದಾರೆ, ತರ್ಟೀನ್ ಇಯರ್ಸ್.
ಹೌದು, ಒಂದು ಐವತ್ತು ವರ್ಷ ನಿಮ್ಮನ್ನು ನೋಡಿ ನಿಮ್ಗೆ ಸಾಕಾಗಿರ್ಬೋದು ನನ್ನನ್ನು ನೋಡಿ.
ಸರ್, ನಾನೊಂದು ಹೋರಾಟದ ಹಂತದಲ್ಲಿ ಇದ್ದೇನೆ.
ಬೆಂಗಳೂರಿಗೆ ಬಂದಿದ್ದು.
ನಮ್ಮ ಹದಿನೈದನೇ ಹಣಕಾಸು ಯೋಜನೆಯ ಕೊನೆಯ ಹಂತದ ಕಾಮಗಾರಿ ಪಂಚಾಯತ್ ನರಿಂಗಾನ ಗ್ರಾಮ ಪಂಚಾಯತ್ ನಮ್ಮನೆ ಎರಡನೇ ವಾರ್ಡಿನ ಸುನೀತಾ ಡಿಸೋಜ ಹಾಗೂ ನಮ್ಮ ಅನುದಾನದಿಂದ ಸನ್ಮಾನ್ಯ ಸಭಾ ಅಧ್ಯಕ್ಷರಾದಂಥ ನವಾಜ್ ನರಿಂಗಾನರವರು ಮತ್ತು ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅಗಲ್ತಬೆಟ್ಟು, ಘಟತ್ತಾಡಿ, ಮಡ್ಯಲಪಾಳು, ಚಂದೈತ್ತಲು ಮಂಟಪದ ಕೆ ಪಿ ಎಸ್ ಶಾಲೆಗೆ ಟಚ್ ಆಗ್ತಕ್ಕಂಥ ಈ ರಸ್ತೆ, ಇಲ್ಲದಿದ್ದರೆ ನಾವು ಸುತ್ತುವರೆದುಕೊಂಡು ತೌಡುವಾಡಿ ಮುಖಾಂತರ ಹೋಗ್ಬೋದು ಹೋಗಬೇಕಾಗಿತ್ತು. ಈಗ ಒಂದು ಐದು ನಿಮಿಷದಲ್ಲಿ ರೀಚ್ ಆಗುವ ಥರ ನಾವು ಹೊಸ ರಸ್ತೆಯನ್ನು ನಿರ್ಮಿಸಿದ್ದೇವೆ, ಫಾರ್ಮೇಷನ್ ಮಾಡಿದ್ದೇವೆ. ಸನ್ಮಾನ್ಯ ಸಭಾಧ್ಯಕ್ಷರಂತ ಯು ಟಿ ಖಾದರ್ ಸರ್ ಅವರು ನಮ್ಮ ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಘನ ಉಪಸ್ಥಿತಿಯಲ್ಲಿ ಇದನ್ನು ಲೋಕಾರ್ಪಣೆ ಮಾಡಬೇಕಾಗಿ ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ.